ಬೆಂಗಳೂರು ಬಗ್ಗೆ ಬಿಜೆಪಿ ಸಾಕಷ್ಟು ಆರೋಪ ಮಾಡ್ತಾರೆ ಸರ್. ಇದು ಗ್ರೇಟರ್ ಬೆಂಗಳೂರಲ್ಲ, ಇದು ವಾಟರ್ ಬೆಂಗಳೂರು, ಕ್ವಾರ್ಟರ್ ಬೆಂಗಳೂರು ಅಂತ ಸಾಕಷ್ಟು.
ನೋಡಿ, ಗ್ರೇಟರ್ ಬೆಂಗಳೂರು ಸಮಿತಿ ರಚನೆ ಮಾಡಿ ಬಿ ಜೆ ಪಿ, ಜನತಾದಳ, ಕಾಂಗ್ರೆಸ್ ಎಲ್ಲ ಶಾಸಕರದಲ್ಲಿ ಭಾಗಿಯಾಗಿ ಅದರ ಒಂದು ರಿಪೋ ವರದಿಯನ್ನು ಕೊಟ್ಟು, ವರದಿ ಆಧಾರದ ಮೇಲೆ ಅಸೆಂಬ್ಲಿ ನಮ್ಮ ಅಧಿವೇಶನದಲ್ಲಿ ವಿಧಾನಸಭೆಯಲ್ಲಿ ಪ್ರಸ್ತಾಪ ಆಗಿ, ಅದರ ಮೇಲೆ ಚರ್ಚೆ ಆಗಿ, ಅಲ್ಲ ಅನುಮೋದನೆ ಆಗಿ, ಅದಕ್ಕಿಂತ ಮುಂಚೆ ಸಾರ್ವಜನಿಕ ಸಾರ್ವಜನಿಕರ ಜೊತೆ ಎಲ್ಲ ಅನೇಕ ಅದನ್ನು ಚರ್ಚೆ ಮಾಡಿ ತೊಗೊಂಬಂದಿರತಕ್ಕಂಥದ್ದು. ಯಾವುದೇ ಒಂದು ವ್ಯವಸ್ಥೆ ನೂರಕ್ಕೆ ನೂರು ಕರೆಕ್ಟ್ ಇರುತ್ತೆ ಹೇಳೋಕ್ಕಾಗಲ್ಲ. ಆದರೆ ನಾವು ಇನ್ನೂ ಸ್ವಲ್ಪ ಉತ್ತಮ ಮಟ್ಟಕ್ಕೆ ಹೋಗಬೇಕು. ಮತ್ತು ನಮ್ಮ ಬೆಂಗಳೂರಿನ ಆಡಳಿತ ವ್ಯವಸ್ಥೆ ಏನಿದೆ ಅದು ಈ ಬೃಹತ್ ಬೆಂಗಳೂರು ಆದಮೇಲೆ ಜನರು ಸಾರ್ವಜನಿಕರಿಗೂ ಮತ್ತು ಆಡಳಿತಕ್ಕೂ ಭಾಳ ದೂರ ಆಗೋಗಿತ್ತು. ಮತ್ತು ರಾಜ್ಯ ಸರ್ಕಾರದ ಒಂದು ಪಾತ್ರ ಕೂಡ ಅಷ್ಟೇ ಮುಖ್ಯ ಇದೆ. ಆದ್ದರಿಂದ ಇವತ್ತು ನಾವು ಒಂದೇ ಕಾರ್ಪೊರೇಷನ್ ಇದ್ದರೆ ಇದು ನಡ್ಸೋಕ್ಕಾಗೋದಿಲ್ಲ, ನೀವು ಇದು ಇದನ್ನು ಹೆಚ್ಚು ಮಾಡಬೇಕು ಅಂತೇಳಿ ಅವಾಗ ಮೂರರಿಂದ ಐದು ಅಥವಾ ಏಳುವರೆಗೂ ಮಾಡೋದಕ್ಕೆ ಅವಕಾಶ ಇದೆ. ಎಷ್ಟಾಗುತ್ತೋ ಅಂತಿಮವಾಗಿ ತೀರ್ಮಾನ ಆಗ್ತದೆ. ಅಂದರೆ ಜನರ ಹತ್ರ ಆಡಳಿತ ಇರಬೇಕು. ಒಬ್ಬ ಚೀಫ್ ಕಮಿಷನರು ಇಡೀ ಬೆಂಗಳೂರನ್ನು ಅವ್ರು ಇರೋದೇ ಒಂದು ವರ್ಷ ಎರಡು ವರ್ಷ ಇರ್ತಾರೆ, ಅವ್ರು ಏನು ನೋಡ್ತಾರೆ? ಸೊ ಅದಕ್ಕೋಸ್ಕರನೇ ಇವತ್ತು ನಾವು ಮಾಡಿದ್ದೇವೆ. ಖಂಡಿತ ಇದರಿಂದ ಇನ್ನು ಒಳ್ಳೆಯದೇ ಆಗ್ತದೆ ಹೊರತು ಇದರಿಂದ ಏನು ಏನು ಯಾವುದೇ ಒಂದು ಸಮಸ್ಯೆ ಬೆಂಗಳೂರಿಗೆ ಆಗೋದಿಲ್ಲ.
ಅಲ್ಲ ಸರ್, ಸಂಘ ಮಳೆಯಿಂದ ಸಾಕಷ್ಟು ಸಮಸ್ಯೆ ಆಗಿದೆ ಸರ್. ಅರ್ಧ ಬೆಂಗಳೂರು ಮುಳುಗಿ
ಮಳೆ ಸಮಸ್ಯೆ ನೋಡಿ, ಅದು ಬೇರೆ ವಿಷಯ. ಮಳೆ ಜೋರು, ನೆನ್ನೆ ಜೋರು ಮಳೆ ಬಂದಿದೆ, ಕೆಲವು ಭಾಗಗಳಲ್ಲಿ ಆಗಿದೆ. ಅನೇಕ ಕಡೆ ಮೊದಲೆಲ್ಲ ಇದಕ್ಕಿಂತ ದೊಡ್ಡ ಸಮಸ್ಯೆಗಳು ಆಗ್ತಾ ಇತ್ತು. ಎಲ್ಲ ಸರ್ಕಾರಗಳು ಸ್ಪಂದನೆ ಮಾಡಿ, ಈಗ ಹಿಂದೆ ಎರಡು ವರ್ಷದಿಂದ ಬಿ ಜೆ ಪಿ ಸರ್ಕಾರ ಇತ್ತಲ್ಲಪ್ಪ, ಇದೇನು ದಿಢೀರಾಗಿ ಬಂದ್ಬಿಡ್ತಾ ಈ ಸಮಸ್ಯೆ. ಅದರಿಂದ ಎಲ್ಲ ಸರ್ಕಾರಗಳು ಸ್ಪಂದಿಸ್ತದೆ. ಇಂಥ ಸ ಇಂಥ ಸಂದರ್ಭ ಬಂದಾಗ ನಮ್ಮ ಸ್ಪಂದನೆ ಕೂಡ ಇದೆ. ಮತ್ತು ಎಲ್ಲಿ ಈ ಥರ ಆಗಿರ್ತದೆ ಅದನ್ನು ನೋಡಿಕೊಂಡು ಸರಿಪಡಿಸ್ತಕ್ಕಂಥ ಕೆಲಸ ಕಾರ್ಪೊರೇಷನ್ ಅವ್ರು ಮಾಡಬೇಕು. ನಮ್ಮ ಡೆಪ್ಟಿ ಸಿ ಎಮ್ ಅವರು ಕೂಡ ಅದಕ್ಕೆ ನಿರ್ದೇಶನ ಕೊಟ್ಟಿದ್ದಾರೆ. ಅದರಿಂದ ನಾವು ಎಲ್ಲೆಲ್ಲಿ ಈ ಥರ ಒಂದು ಫ್ಲಡ್ಡಿಂಗ್ ಆಗಿದೆ ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ ಕೂಡ ಮಾಡ್ತಾರೆ.
ಸರ್ಕಾರ ವೈದ್ಯರ ಕೊರತೆ ಇರುತ್ತೆ ಸರ್, ನಮಗೂ ಗೊತ್ತಿದೆ, ಸಿಬ್ಬಂದಿ ಇದೆ, ವೈದ್ಯರ ಕೊರತೆ ಇದೆ.
ನೋಡಿ, ನಾವೀಗ ವೈದ್ಯರಿಗೆ ಮೊನ್ನೆ ತಾನೇ ನೀವು ನೋಡಿರ್ಬೋದು, ಎಲ್ಲ ನಮ್ಮ ಯಾರು ಎನ್ ಎಚ್ ಎಮ್ ಅಡಿಯಲ್ಲಿ ಬರ್ತಕ್ಕಂಥವ್ರಿಗೆ ಅವರ ಸಂಬಳವನ್ನು ಹೆಚ್ಚು ಮಾಡಿದ್ದೇವೆ. ಈಗ ಎಪ್ಪತ್ತೈದು ಸಾವಿರವರೆಗೂ ಎಂ ಬಿ ಬಿ ಎಸ್ ಡಾಕ್ಟರ್ಗಳು ಮಾಡಿದ್ದೀವಿ. ಮತ್ತು ಅದೇ ತಜ್ಞ ವೈದ್ಯರದ್ದು ಕೂಡ ಎಲ್ಲ ಇಪ್ಪತ್ತೈದರಿಂದ ನಲ್ವತ್ತೈವತ್ತು ಪರ್ಸೆಂಟ್ವರೆಗೂ ಹೆಚ್ಚು ಹೆಚ್ಚಳ ಮಾಡಿದ್ದೀವಿ. ಸೊ ಹೊಸ ರೆಕ್ರೂಟ್ಮೆಂಟು ಮಾಡ್ತಾ ಇದ್ದೀವಿ. ಆಮೇಲೆ ಈ ನೇಮಕಾತಿಯಲ್ಲೂ ಕೂಡ ಹೆಚ್ಚು, ಈಗ ಒಂದು ಸುಮಾರು ಇನ್ನೂರ ಮೂವತ್ತು ಡಾಕ್ಟರ್ಗಳು ನೇರ ನೇಮಕಾತಿಯಲ್ಲಿ ಬರ್ತಾ ಇದ್ದಾರೆ. ಮತ್ತು ಈಗ ಗ್ರಾಮೀಣ ಸೇವೆಯಲ್ಲೂ ಕೂಡ ಅವರು ಕೂಡ ಬರ್ತಾರೆ. ಸೊ ಅದರಲ್ಲಿ ನೀಗಿಸುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ.